ರಾಜ್ಯದ ಸ್ಯಾಟಲೈಟ್ ಮೀಡಿಯಾಗಳಿಗೆ ಸೆಡ್ಡು ಹೊಡೆಯಲು ಬರ್ತಾ ಇದೆ ಈ ಒಂದು ನ್ಯೂಸ್ ಚಾನೆಲ್. ನಿಜಕ್ಕೂ ಇದುವರೆಗೂ ಬಕೆಟ್ ಹಿಡಿದಾಯ್ದಂತಹ ಮಾಧ್ಯಮಗಳೆಲ್ಲವೂ ಇವತ್ತು ಈ ಒಂದು ಚಾನಲನ್ನು ನೋಡಿ ಬೆಚ್ಚಿ ಬಿದ್ದೇ ಬೀಳುತ್ತೆ. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. ಒಂದು ವಾರ ಆಯಿತು ಈ ಒಂದು ವಿಚಾರದಲ್ಲಿ ಒಂದು ವಿಡಿಯೋ ಮಾಡಬೇಕು ಅಂತ ಕಾಯ್ತಾ ಇದ್ದೆ. ಆದರೆ ಸಮಯ ಸನ್ನಿವೇಶಗಳು ಒಂದಾಗಿ ಬಂದಿರಲಿಲ್ಲ. ಆದರೆ ಇವತ್ತು ಈ ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಕೇಳಿದರೆ, ಇವತ್ತು ನಮ್ಮ ರಾಜ್ಯ, ನಮ್ಮ ದೇಶದ ವಿಚಾರ ಬಿಡಿ, ಅದು ಹೊರಗಡೆ ನಮ್ಮ ರಾಜ್ಯವನ್ನು ಮೊದಲು ಪರಿಗಣಿಸೋಣ. ನಮ್ಮ ರಾಜ್ಯದಲ್ಲಿ ಮಾಧ್ಯಮಗಳು ಎಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ಬೀದಿ ಬಿಕಾರಿಯಾಗಿಬಿಟ್ಟಿದೆ, ಹುಚ್ಚು ನಾಯಿ ಅಂತಾಗಿದೆ. ಎಲ್ಲಿ ಊಟ ಕೊಡ್ತಾರೋ, ಎಲ್ಲಿ ತಟ್ಟೆ ಇರುತ್ತೋ ಅಲ್ಲಿ ಹೋಗಿ ತಿನ್ನುವಂತಹ ನಾಯಿ ಬುದ್ಧಿ ನರಿ ಬುದ್ಧಿ ತೋರಿಸ್ತಾ ಇದ್ದಾರೆ. ಅವರಿಗೆ ಸೆಡ್ಡು ಹೊಡೆಯಂತೆ ಇವತ್ತು ಒಂದು ಮಾಧ್ಯಮ ಬರ್ತಾ ಇದೆ. ಇದನ್ನು ಯಾಕೆ ಅಪ್ರಿಷಿಯೇಟ್ ಮಾಡಬೇಕು ಅಂದರೆ ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಈ ಒಂದು ವಿಡಿಯೋವನ್ನು ನೀವು ಮೊದಲು ನೋಡ್ತಾ ಇದ್ದರೆ, ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾಗಿ ಇಂತಹ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೀವಿ. ಎಲ್ರಿಗೂ ಗೊತ್ತೇ ಇದೆ, ಹೋರಾಟ ಅದು ಇದು ಎಲ್ಲವನ್ನ ಮಾಧ್ಯಮಗಳು ಯಾವ ರೀತಿಯಲ್ಲಿ ಕವರೇಜ್ ಮಾಡ್ತಾ ಇದೆ, ಅಥವಾ ಭ್ರಷ್ಟಾಚಾರಿಗಳನ್ನು ಯಾವ ರೀತಿ ರಕ್ಷಣೆ ಮಾಡ್ತಾ ಇದೆ, ಅತ್ಯಾಚಾರಿಗಳಿಗೆ ಯಾವ ರೀತಿ ಸಪೋರ್ಟ್ ಕೊಡ್ತಾ ಇದೆ, ಇನ್ನು ರಾಜ್ಯ ರಾಜಕಾರಣದಲ್ಲಿ ಎಷ್ಟು ದೊಡ್ಡ ದೊಂಬರಾಟಗಳು ನಡೀತಾ ಇದೆ, ಇವೆಲ್ಲವನ್ನ ಜನ ನೋಡಿ ನೋಡಿ ಸುಮ್ಮನೆ ಇರಬೇಕಾ ಅಂತ ಕೇಳಿದರೆ ಇಲ್ಲ. ಇಂತಹ ಒಂದು ಉತ್ತರಗಳು ಮಾಧ್ಯಮದವರಿಗೆ ಕೊಡುವಂತಹ ಒಂದು ಉತ್ತರ. ನೋಡಿ, ಲಾಯರ್ ಜಗದೀಶ್ ವಿಚಾರ ಎಲ್ರಿಗೂ ಗೊತ್ತಿರ್ಬೋದು. ಅವರ ಸಿದ್ಧಾಂತಗಳು ಏನು ಎತ್ತ ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋದೇ ಇಲ್ಲ. ಏನೇ ಆಗಿರಲಿ ಅವರ ಸಿದ್ಧಾಂತಗಳು, ಆದರೆ ಇವತ್ತು ಅವರೊಂದು ಮಾಧ್ಯಮವನ್ನು ಕಟ್ಟಿಕೊಂಡಿದ್ದಾರೆ. ಟ್ರೂ ಲೈಸ್ ಎನ್ನುವಂತಹ ಒಂದು ಚಾನಲನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಟ್ರೂ ಲೈಸ್ ಎನ್ನುವಂತಹ ಒಂದು ಚಾನಲನ್ನು ಮಾಡಿದ್ದಾರೆ. ಆದರೆ ಈ ಒಂದು ಖಂಡಿತವಾಗಿ ಒಂದು ಚಾನಲ್ ಬಗ್ಗೆ ಪ್ರಮೋಟ್ ಮಾಡ್ತಾ ಇಲ್ಲ. ಬೇಕಿದ್ದವರು ನೋಡ್ಬೋದು, ಅದರಲ್ಲಿ ನಿಮಗೆ ಆಸಕ್ತಿ ಇದೆ ಅಂತ ಮಾತ್ರ ನೋಡ್ಬೋದು. ಆದರೆ ಇದನ್ನೇ ನೋಡಿ ಅಂತ ನಾವು ನಿಮ್ಮ ಮೇಲೆ ಬಲವಂತಪಡಿಸೋದಿಲ್ಲ. ಯಾವುದೇ ಸ್ಯಾಟಲೈಟ್ ಮೀಡಿಯಾ ಥರ ಅವರು ಬಕೆಟ್ ಮಾಧ್ಯಮ ಆಗದೇ ಇರಲಿ ಅಂತ ದೇವರಲ್ಲಿ ಮೊದಲು ನಾವು ಪ್ರಾರ್ಥನೆ ಮಾಡುವ. ನಂತರ ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳಬೇಕು. ಅವರು ಮಾಧ್ಯಮ ಅಂತಾರೆ ಈ ಒಂದು ಮೀಡಿಯಾವನ್ನು ಸ್ಟಾರ್ಟ್ ಮಾಡಿ ಒಂದು ವಾರ ಆಯ್ತಷ್ಟೇ. ಯಾವ ರೀತಿಯಲ್ಲಿ ಜನ ಬೆಂಬಲ ಕೊಡ್ತಾ ಇದ್ದಾರೆ ಅಂದರೆ, ಈಗಾಗಲೇ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ 50,000ಕ್ಕಿಂತಲೂ ಹೆಚ್ಚು ಫಾಲೋವರ್ಸನ್ನು ಗಳಿಸ್ಕೊಂಡಿದ್ದಾರೆ. ಇನ್ನು ಯೂಟ್ಯೂಬ್ ಮುಖಾಂತರ 10,000ಕ್ಕೂ ಹೆಚ್ಚು, ಒಂದೆರಡು ದಿವಸಗಳ ಮೊದಲು, ಇವಾಗ ಎಷ್ಟಾಗಿದೆ ಅಂತ ನೋಡಿಲ್ಲ, ಸೊ 10,000ಕ್ಕಿಂತಲೂ ಹೆಚ್ಚು ಸಬ್ಸ್ಕ್ರೈಬರನ್ನು ಹೊಂದಿಕೊಂಡಿರುವಂಥದ್ದು. ಇದು ಕನಿಷ್ಠ ಸಮಯದಲ್ಲಿ ಒಂದೆರಡು ದಿವಸಗಳಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಬೇಕು ಅಂದರೆ ಜನರಿಗೆ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಯಾವ ಹಸಿವು ಅಂದರೆ, ಮಾಧ್ಯಮಗಳು ಏನು ನ್ಯೂಸನ್ನು ವಿತರಿಸ್ತಾ ಇವೆ, ನ್ಯಾಯಯುತವಾದಂತಹ ವಾರ್ತೆಗಳು ಸಿಗದೆ ಜನರು ಹಸಿವಿನಿಂದಿದ್ದಾರೆ ಅಂತ ಇದರಿಂದ ಗೊತ್ತಾಗುವಂಥದ್ದು. ಅಂದರೆ ಓರ್ವ ನೈಜವಾಗಿ ನಿಷ್ಪಕ್ಷಪಾತವಾಗಿ ಒಂದು ಮಾಧ್ಯಮವನ್ನು ಬೆಳೆಸ್ತಾನೆ ಅಂತ ಇದ್ದರೆ ಆತನಿಗೆ ಜನ ಬೆಂಬಲ ಕೊಡೋದಕ್ಕೆ ಲಕ್ಷಾಂತರ ಮಂದಿ ಇದ್ದಾರೆ ಅಂತ ಇದೇ ಒಂದು ಉದಾಹರಣೆ. ಅಂದರೆ ಅವರ ಕೆಲವೊಂದು ವಿಡಿಯೋಗಳನ್ನು ನೋಡಿದೆ. ನಾರ್ಮಲಿ ಅವರು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಏನು ಲೈವ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇರ್ತಾರೆ, ಅದೇ ರೀತಿಯ ಶೈಲಿಯಲ್ಲಿ ಅಂದರೆ ಏನು ಮಾಧ್ಯಮಕ್ಕೆ ಬಂದಂಥ ಸಂದರ್ಭದಲ್ಲಿ, ಮೀಡಿಯಾದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ವೈಭವೀಕರಿಸಿ ಮಾತಾಡುವಂತಹ ಶೈಲಿಗಳನ್ನು ನೋಡಿಲ್ಲ. ಏನು ತಮ್ಮ ಒರಿಜಿನಲ್ ಮಾತುಗಾರಿಕೆ ಇದೆ ಅದನ್ನೇ ಬಳಸ್ಕೊಂಡು ಅವರು ಇವತ್ತು ವಾರ್ತೆಯನ್ನು ಮಾಡ್ತಾ ಇರುವಂಥದ್ದು. ಮೊನ್ನೆ ಬಸ್ ಹೊತ್ತಿ ಉರಿದಂತಹ ವಿಚಾರ ಇರ್ಬೋದು, ಅಲ್ಲೂ ಕೂಡ ಹೋಗಿ ಗ್ರೌಂಡ್ ರಿಪೋರ್ಟ್ ಮಾಡಿದರು. ಇನ್ನು ಸರ್ಕಾರ ಅಥವಾ ಭ್ರಷ್ಟ ರಾಜಕಾರಣಿಗಳು ಏನು ಒತ್ತುವರಿ ಮಾಡಿದಂತಹ ಭೂಮಿಗಳು, ಸರ್ಕಾರಕ್ಕೆ ಸೇರಬೇಕಾದಂತಹ, ಬಡ ಜನರಿಗೆ ಸೇರಬೇಕಾದಂತಹ ಭೂಮಿಯನ್ನು ಕೆಲವೊಂದು ಭ್ರಷ್ಟ ನಾಯಕರುಗಳು ಒತ್ತುವರಿ ಮಾಡಿಕೊಂಡಿದ್ದನ್ನು ಕೂಡ ಜಗಜ್ಜಾಹೀರಾತು ಮಾಡಿದರು. ಇನ್ನು ಭ್ರಷ್ಟರಿಗೆ ಒಂದು ರೀತಿಯಲ್ಲಿ ಸಿಂಹ ಸ್ವಪ್ನ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ನೋಡಿ, ಯಾವ ವಿಚಾರದಲ್ಲೂ ನಾವು ಹೆಚ್ಚಾಗಿ ಹೇಳ್ತಾ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ವೀಕ್ಷಕರು ಕಮೆಂಟ್ ಮಾಡುವಂಥದ್ದು, ಸ್ವಲ್ಪ ಕಾಯಿರಿ, ಇವರು ಕೂಡ ಭ್ರಷ್ಟರಾಗ್ತಾರೆ ಅಂತ. ನಾವು ಕೆಲವೊಂದು ಪೊಲೀಸ್ ಅಧಿಕಾರಿಗಳನ್ನು ದಕ್ಷರು ದಕ್ಷರು ಅಂತ ಹೇಳುವಾಗ ಅದೇ ಕಮೆಂಟ್ ಬಾಕ್ಸ್ಗಳು ನಮಗೆ ಉತ್ತರ ಕೊಡುತ್ತೆ, ದಕ್ಷರು ದಕ್ಷರು ಅಂತ ಹೇಳೋದಕ್ಕೆ ಬರೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಿ, ಅವರ ಕರ್ಮಕಾಂಡ ಹೊರಗಡೆ ಬರುತ್ತೆ ಅಂತ. ಅದೇ ರೀತಿ ಜಗದೀಶ್ ಅವರು ಇವತ್ತು ಮಾಡಿದಂತಹ ಮೀಡಿಯಾ ಅವರು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದ್ದರೆ ಅವರಿಗೆ ಜನ ಬೆಂಬಲ ಮತ್ತು ನಾವು ಕೂಡ ಬೆಂಬಲ ಕೊಡ್ತೀವಿ. ಅದೇ ರೀತಿ ಅವರು ಏನಾದರೂ ಭ್ರಷ್ಟರಾಗ್ತೀವಿ, ನಾವೇನು ಮೊನ್ನೆ ಆರ್ ಕನ್ನಡ ಚಾನಲಿಂದ ಇಳಿದು ಬಂದಂತಹ ಅವರು ಆ್ಯಂಕರನ್ನು ಗಮನಿಸ್ತೀವಿ. ನೋಡಿ, ಇದೇ ಮಾಡಿ ಇನ್ನೊಬ್ಬರನ್ನು ನಾವು ದೋಖ ಮಾಡಿಕೊಂಡು ದುಡ್ಡು ತಿನ್ನೋಣ, ಒಳ್ಳೆಯ ವಿಚಾರಗಳನ್ನು ಹಾಕೋದಕ್ಕೆ ಬಿಡೋದಿಲ್ಲ, ಅನ್ಯಾಯ ಆಗುವ ವಿಚಾರನ ಹಾಕೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಒಂದು ಪ್ರಸಂಗಗಳೇನಾದರೂ ಬಂದರೆ ನಿಮ್ಮನ್ನು ಹೆಡೆಮುರಿ ಕಟ್ಟುವಾಗೆ ನಮಗೆ ಗೊತ್ತಿದೆ ಅನ್ನುವಂತಹ ವಿಚಾರಗಳನ್ನು ಕೂಡ ಹೇಳ್ತಾ, ಇವಾಗ ಸದ್ಯದ ಮಟ್ಟಿಗೆ ಸ್ಯಾಟಲೈಟ್ ಮೀಡಿಯಾಗಳಿಗೆ ಸಡ್ಡಿ ಹೊಡೆಯೋಕೆ ಅಂತಲೇ ಈ ಒಂದು ಮೀಡಿಯಾ ಬರ್ತಾ ಇದೆ. ಅದನ್ನು ನಾವಿವತ್ತು ಫಾಲೋಅಪ್ ಮಾಡ್ಕೊಳ್ಳೋಣ. ಆದರೆ ಇದರಿಂದ ನಿಮಗೆ ಅನ್ಯಾಯ ಆಗುತ್ತೆ ಅಥವಾ ನಿಮಗೆ ಆಸಕ್ತಿ ಕಡಿಮೆ ಆಯಿತು ಅಂದರೆ ಅದನ್ನು ಅನ್ಫಾಲೋ ಮಾಡ್ಕೊಂಡು ಹೋಗಿ. ಯಾವುದೂ ಕೂಡ ಬಲವಂತದ ಹೇರಿಕೆ ಇಲ್ಲ. ಮಾತ್ರ ಅಲ್ಲ, ಈ ಒಂದು ಚಾನಲ್ ಮೇಲೆ ಯಾವುದೇ ಪ್ರಮೋಷನ್ ಕೂಡ ಮಾಡ್ತಾ ಇಲ್ಲ. ಒಳ್ಳೆ ಸಂಗತಿಗಳು, ಒಳ್ಳೆ ಕೃತ್ಯಗಳು, ಒಳ್ಳೆ ಕೆಲಸಗಳು, ಜರ್ನಲಿಸಮ್ ಏನು ಅಂತ ಅವರಿಗೆ ಗೊತ್ತಿದೆ. ಸೊ ಆ ಒಂದು ರೀತಿಯಲ್ಲಿ ಅವರು ವಕೀಲರಾಗಿದ್ದುಕೊಂಡು ಅವರು ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದರೆ ನಿಜಕ್ಕೂ ಗ್ರೇಟ್. ಅದು ಬಿಟ್ಟು ಬೇರೆ ಭ್ರಷ್ಟಾಚಾರಗಳಲ್ಲಿ ಅವರನ್ನು ಅವರು ತೊಡಗಿಸಿಕೊಂಡ್ರೆ ಅವರನ್ನು ಸಮಾಜದ ಮುಂದೆ ತಂದು ನಿಲ್ಲಿಸುವಂಥ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತೇವೆ. ನಮ್ಮ ಜೊತೆ ಸಹಕಾರಕ್ಕಾಗಿ ನೀವು ಕೂಡ ಇರಬೇಕು. ಸೊ ಸ್ನೇಹಿತರೆ, ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.